ಹಾಯ್ ಫ್ರೆಂಡ್ಸ್, DTV ಫ್ಯಾಷನ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾನು ಮಾಸ್ಟರ್ ತುಕಾರಾಮ. ನಾನಿವತ್ತು ನಿಮಗೆ ಕೈಯಲ್ಲಿ piping ಮಾಡೋದು ಯಾವ ಥರ ಅಂದ್ಬಿಟ್ಟು ನಿಮಗೆ ತುಂಬ ಈಸಿ ಮೆಥಡಿಂದ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ.
ಬುಟಿಕ್ ಸ್ಟೈಲಲ್ಲಿ ನಾನು Kai piping ನಿಮಗೆ ನಾನು ಇವತ್ತು ಕಲಿಸಿಕೊಡ್ತಾ ಇದ್ದೀನಿ. ನೋಡಿ, ರೌಂಡ್ ನೆಕ್ಗೆ ನಿಮಗೆ piping ಮಾಡಿ ತೋರಿಸ್ತಾ ಇದ್ದೀನಿ. ನಾವು piping ಬಟ್ಟೆ ಕ್ರಾಸಲ್ಲಿ ತಗೋಬೇಕು. ನೋಡಿ, ನಾನು ಇದರಲ್ಲಿ ಕ್ರಾಸಲ್ಲಿ ತಗೊತಾ ಇದ್ದೀನಿ. ಇದನ್ನು ನೋಡಿ, ಇದು ಕೋರ್ ಕಡೆ ಇಲ್ಲ ನಮಗೆ ಕ್ರಾಸ್ ಇರುತ್ತಲ್ಲ, ಎಕ್ಸಾಕ್ಟ್ ಕ್ರಾಸ್ ಇರೋ ಥರ ಈ ಥರ ತಗೋಬೇಕು. ನೋಡಿ, ಈ ಥರ ತಗೊಂಡು ನಾವು ಇದನ್ನು ಇಲ್ಲಿ ಒಂದು ಹೊಲಿಗೆ ಹಾಕ್ಕೊಳ್ಳೋಣ. ಹೊಲಿಗೆ ಹಾಕ್ಕೊಂಡು ನೋಡಿ, ಇದನ್ನು ಈ ಥರ ಈ ಕಚ್ಚಾ ಕಟ್ ಮಾಡ್ಕೊಳ್ಳೋಣ, ಈ ಕಡೆನೂ ಕಚ್ಚಾ ಕಟ್ ಮಾಡ್ಕೊಳ್ಳೋಣ. ಕಚ್ಚಾ ಕಟ್ ಮಾಡ್ಕೊಂಡು ನೋಡಿ, ಇದನ್ನು ಸೆಂಟ್ರಿಗೆ ಈ ಥರ ಗೀಚ್ಕೋಬೇಕು. ಅಂದರೆ ಒಂದೇ ಕಡೆ ಆದರೆ piping ಅನ್ನೋದು ದಪ್ಪ ಆಗ್ಬಿಡುತ್ತೆ, ನಮಗೆ ಬ್ಯಾಲೆನ್ಸ್ ಸಿಗೋದಿಲ್ಲ. ಅದಕ್ಕೋಸ್ಕರ ನಾವು ಇದನ್ನು ನೀಟಾಗಿ ಈ ಥರ ಗೀಚ್ಕೊಂಡಾಗ ತುಂಬಾ ನೀಟಾಗಿ piping ಅನ್ನೋದು ಬರುತ್ತೆ. ನೋಡಿ, ಈ ರೌಂಡ್ ಪೈಪಿಂಗಿಗೆ ನೋಡಿ ಈ ಥರ ಇಟ್ಕೊಂಡು ಹೊಲಿಗೆ ಹಾಕುವಾಗ ನೋಡಿ, ಈ piping ಪೀಸ್ ಏನಿದೆ ಲೈಟಾಗಿ ಎಳ್ಕೋಬೇಕು. ಅಂದರೆ ಲೈಟಾಗಿ ಎಳ್ಕೊಂಡಾಗ ಏನಾಗುತ್ತೆ ಅಂದರೆ, ಇದು ಕ್ರಾಸ್ ಇರುತ್ತಲ್ವ, ಆ ಕ್ರಾಸು ನಮಗೆ piping ಮಾಡುವಾಗ ನಮಗೆ ಅಂದರೆ ಪೈಪಿಂಗಲ್ಲಿ ನಮಗೆ ರಿಂಕಲ್ಸ್ ಬರೋದು ಮತ್ತು ಒಂಥರ ರಿಂಕಲ್ಸ್ ರಿಂಕಲ್ಸ್ ಥರ ಬರೋದು ಇದೆಲ್ಲ ಏನೂ ಆಗೋದಿಲ್ಲ. ಅಂದರೆ ನೋಡಿ, ನಮ್ಮ ವ್ಯೂವರ್ ಒಬ್ಬರು, ಅಣ್ಣ ನಾನು piping ಮಾಡಿದೆ ಈ ಥರ ಬಂತು, ಯಾವ ಥರ piping ಮಾಡಬೇಕಂತೇಳಿ ಗೊತ್ತಾಗ್ತಾ ಇಲ್ಲ, ಈ ಥರ ಬರ್ತಾ ಇದೆ ಅಂತ ಹೇಳಿದ್ರು. ಇದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು, ಇದನ್ನು ಕ್ರಾಸ್ ಪೀಸಲ್ಲಿ ತಗೊಂಡು ಲೈಟಾಗಿ ಎಳ್ಕೊಂಡು piping ಮಾಡಿದಾಗ ತುಂಬಾ ನೀಟಾಗಿ ಬರುತ್ತೆ. ನಮಗೆ ಲೈಟಾಗಿ ಎಳ್ಕೊಂಡಾಗ ತುಂಬಾ ನೀಟಾಗಿ piping ಅನ್ನೋದು ಬರುತ್ತೆ. ನೋಡಿ, ಇದಕ್ಕೆ ನೀಟಾಗಿ ಈ ಥರ ಗೀಚ್ಕೋಬೇಕು, ಇಲ್ಲಾಂತಂದರೆ ನೀಟಾಗಿ ಇದನ್ನು ಒಂಚೂರು ಐರನ್ ಮಾಡ್ಕೊಂಡ್ರೆ ತುಂಬಾ ನೀಟಾಗಿ ಬರುತ್ತೆ. ನಾನು ಇದಕ್ಕೆ ಒಂಚೂರು ನೀಟಾಗಿ ಐರನ್ ಮಾಡ್ಕೋತೀನಿ. ನೋಡಿ, ಐರನ್ ಮಾಡಿದಾಗ ನಮಗೆ ಪರ್ಫೆಕ್ಟು ನಮಗೆ ನೀಟಾಗಿ ಇದೆಯಲ್ವಾ. ನಾವು ಇದನ್ನು ನೋಡಿ, ನಾವು ಕಚ್ಚಾ ಒಳಗಡೆ ಎಷ್ಟಿದೆ ನೋಡಿ, ಈ ಕಚ್ಚಾ ಅಷ್ಟೇ ನಾವು ಇದನ್ನು, ಇದು ಕಚ್ಚಾನೂ ಅಷ್ಟೇ ಆ ಸೈಡ್ ಬರಬಾರ್ದು, ನಮಗೆ piping ಒಳಕ್ಕೆ ಇರಬೇಕು. ಅಂದರೆ ಹೊರಗಡೆ ಈ ಕಚ್ಚಾ ಅನ್ನೋದು ಹೊರಕ್ಕೆ ಹೋಗ್ಬಿಟ್ರೆ ನಮಗೆ ಫಿನಿಶಿಂಗ್ ಕೆಟ್ಟೋಗುತ್ತೆ. ಆ ಕಚ್ಚಾನ ಒಳಗಡೆಗೆ ಅಂದರೆ ಒಳಗಡೆ ಇದ್ದರೆ ನಮಗೆ piping ಒಂದೇ ಸ್ಪ್ರಿಂಗ್ ಥರ ನಮಗೆ piping ಅನ್ನೋದು ಬರುತ್ತೆ. ಅಂದರೆ ಆ ಕಚ್ಚ ಈ ಕಡೆ ಆ ಕಡೆ ಹೋಗ್ಬಿಟ್ರೆ ನಮಗೆ piping ಅನ್ನೋದು ಅದು ನೀಟಾಗಿ ಬರೋದಿಲ್ಲ. ಆಗಲೇ ನೋಡಿದ್ರಲ್ಲ, ಆ ಥರನೇ ಬರುತ್ತೆ. ಇದೇ ಥರ ನಾನು ತೋರಿಸ್ತಾ ಇದ್ದೀನಲ್ವ, ಈ ಥರ ನೀಟಾಗಿ ಕಚ್ಚ ಒಂದೇ ಕಡೆ ಒಳಕ್ಕೆ ಇರಬೇಕು. ಅಂದರೆ piping ಒಳಕ್ಕೆ ಖಾಲಿ ಖಾಲಿ ಇದ್ದರೆ ಅದು ರಿಂಕಲ್ಸ್ ಹೊಡಿಯುತ್ತೆ. ಕಚ್ಚ ಪೂರ್ತಿ ಅಂದರೆ ಅದರಲ್ಲಿ ಎಷ್ಟು ಕಚ್ಚ ಇದೆಯೋ ಅಷ್ಟೂ ಒಳಕ್ಕೆ ಇರಬೇಕು. ಅದಾದಮೇಲೆ ನೋಡಿ, ಇದು ಬಂದು ಒಂದು ಹೊಲಿಗೆ ಹಾಕ್ಕೊಂಡ್ವಲ್ಲ, ಕಚ್ಚ ಎಕ್ಸ್ಟ್ರಾ ಇರೋದನ್ನು ಇದನ್ನು ನೀಟಾಗಿ ಕಟಿಂಗ್ ಮಾಡ್ಕೊಂಡ್ಬಿಡೋಣ. ಕಟಿಂಗ್ ಆದಮೇಲೆ ಇದನ್ನು ಒಂಚೂರು ಲೈಟಾಗಿ ಐರನ್ ಮಾಡಿಕೊಂಡ್ರೆ ನೋಡಿ ಈ ಥರ ಇರುತ್ತೆ ನಮಗೆ. ನೋಡಿ, ಈ ಕಚ್ಚ ಇವಾಗ ಒಳಕ್ಕೆ ಹೋಯ್ತು, ಮತ್ತು ನಮಗೆ ಒಂದು ಹೆಮ್ಮಿಂಗ್ ಪೀಸ್ ಥರ ಇದೆ ಇದು. ಇದನ್ನು ನೋಡಿ ಈ ಥರ ನಮ್ಮ ಕೈಯಲ್ಲೇ ಒಂಚೂರು ಬ್ಯಾಲೆನ್ಸ್ ಮಾಡಿಕೊಂಡು ಇದನ್ನು ನೋಡಿ ಈ ಥರ piping ಈ ಥರ ಮಾಡ್ಕೋಬೇಕು. ನಾವು ಹೊಲಿಯುವಾಗ ಈ ಥರ ಮಾಡ್ಕೊಂಡು ಹೋದರೆ ನಮಗೆ ಒಂದು ಬ್ಯಾಲೆನ್ಸ್ ಅನ್ನೋದು ಬರುತ್ತೆ, piping ನೀಟಾಗಿ ಬರುತ್ತೆ. ಒಂದೇ ಬ್ಯಾಲೆನ್ಸ್ ನೋಡಿ, ಎರಡೂ ಕೈಯಿಂದ ಒಂದು ಸ್ವಲ್ಪ ಬ್ಯಾಲೆನ್ಸ್ ತಗೊಂಡ್ರೆ ಸಾಕು, ತುಂಬಾ ನೀಟಾಗಿ piping ಅನ್ನೋದು ಬರುತ್ತೆ. ಒಂಚೂರು ಬ್ಯಾಲೆನ್ಸ್ ತಗೋಬೇಕು, ಒಂಚೂರು ಒಂದೆರಡು ಮೂರು ಸತಿ ನೀವು ಟ್ರೈನಿಂಗ್ ತಗೊಂಡ್ರೆ ಆರಾಮಾಗಿ ಇದು ಬಂದ್ಬಿಡುತ್ತೆ. ನೋಡಿ, ಅಕಸ್ಮಾತ್ ಒಂದು ಕೈಯಲ್ಲಿ ಬ್ಯಾಲೆನ್ಸ್ ತಗೊಂಡು ಇನ್ನೊಂದು ಕೈಯಲ್ಲಿ ಒಂಚೂರು ಹಿಂದೆ ಕೈ ಕೊಟ್ಟರೆ ನಮಗೆ ರಿಂಕಲ್ಸ್ ಅನ್ನೋದು ಇರೋಲ್ಲ. ನೋಡಿ, ಜಸ್ಟ್ ಈ ಥರ ಮಾಡಿಕೊಂಡು ನೋಡಿ, ಒಂದು ಕೈ ಈ ಥರ ಹಿಂದಕ್ಕೆ ತಗೊಂಡ್ರೆ ನಮಗೆ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಇದನ್ನು ಈ piping ತುಂಬಾ ಈಸಿ ಇರುತ್ತೆ. ಅಂದರೆ ಒಂದೆರಡು ಮೂರು ಸತಿ ಟ್ರೈ ಮಾಡ್ತಾ ಮಾಡ್ತಾ ನಿಮಗೆ ಈ piping ಅನ್ನೋದು ತುಂಬಾ ನೀಟಾಗಿ ಬರುತ್ತೆ. ಇದು ಏನು ತುಂಬ ದೊಡ್ಡ ಕೆಲಸ ಏನಿಲ್ಲ, ಇದು ಆರಾಮಾಗಿ ನೀವು ಮಾಡ್ತಾ ಮಾಡ್ತಾ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಈ piping ಅನ್ನೋದು ಬಂದ್ಬಿಡುತ್ತೆ. ನಮಗೆ ಫಾಸ್ಟಾಗಿ ಬಂದಿಲ್ಲ ಅಂದರೂ ಒಂದೊಂಚೂರು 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 ಅಂದರೆ ನಿಧಾನಕ್ಕೆ ಈ piping ಮಾಡುವಾಗ ನಿಧಾನಕ್ಕೆ ನಾವು ಹೊಲಿಗೆ ಅನ್ನೋದು ಹಾಕಬೇಕಾಗತ್ತೆ. ಅಂದರೆ ಎರಡು ಕೈಯಿಂದ ಬ್ಯಾಲೆನ್ಸ್ ಮಾಡಬೇಕು ಮತ್ತು ಹೊಲಿಗೆ ಅನ್ನೋದು ಹಾಕ್ಕೋಬೇಕು. ಹಾಗಾಗಿ ಒಂಚೂರು ಲೇಟ್ ಆದ್ರೂ ಒಂಚೂರು ನೀಟಾಗಿ ನಾವು piping ಅನ್ನೋದು ಮಾಡಬೇಕಾಗತ್ತೆ. ಅಂದರೆ ನಾವು ಕೆಳಗಡೆ ಕಾಲಲ್ಲಿ ಬ್ರೇಕು ಅಡ್ಜಸ್ಟ್ಮೆಂಟ್ ಮಾಡಬೇಕು, ಕೈಯಲ್ಲಿ piping ಅಡ್ಜಸ್ಟ್ಮೆಂಟ್ ಮಾಡಬೇಕು. ಹಾಗಾಗಿ ಒಂಚೂರು ನಿಧಾನಕ್ಕೆ ಒಂದೇ ಲೆವೆಲ್ಗೆ ನಾವು piping ನೀಟಾಗಿ ಮಾಡ್ಕೊಂಬಂದರೆ ತುಂಬಾ ನೀಟಾಗಿ ನಮಗೆ ಫಿನಿಶಿಂಗ್ ಅನ್ನೋದು ಬರುತ್ತೆ.
ಡೋರಿ ಪೈಪಿಂಗಲ್ಲೂ ಕೂಡ ತುಂಬಾ ನೀಟಾಗಿ piping ಬರುತ್ತೆ. ಅಂದರೆ ನಾವು ಎಲ್ಲ ಕೆಲಸನೂ ಕಲ್ತಿದ್ರೆ, ನಮ್ಮ ಕೈಯಲ್ಲಿ ಕೆಲಸ ಇದ್ದರೆ ಯಾವುದೇ ಥರದ piping ಬಂದ್ರೂ ನಾವು ಧೈರ್ಯವಾಗಿ piping ಮಾಡ್ಬೋದು. ಅದಕ್ಕೋಸ್ಕರನೇ ಹೇಳೋದು. ನೋಡಿ, ಇದಕ್ಕೆ ನಾವು ಒಂಚೂರು ನೀಟಾಗಿ ಐರನ್ ಮಾಡ್ಕೊಳ್ಳೋಣ. ನೋಡಿ ನೋಡಿ, ಒಂದೇ ಲೆವೆಲ್ಗೆ piping ಅನ್ನೋದು ಬಂತು. ಅಂದರೆ ಡೋರಿ piping ನಾವು ಯಾವ ಥರ ಮಾಡ್ತೀವೋ ಅದೇ ಥರ piping ಒಂದೇ ಲೆವೆಲ್ಗೆ ಬಂದಿದೆಯಲ್ವ. ಇದೇ ಮೆಥಡಲ್ಲಿ ಡೋರಿ piping ಮಾಡಿದ್ರೆ ತುಂಬಾ ನೀಟಾಗಿ piping ಅನ್ನೋದು ಬರುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಕೈಯಲ್ಲಿ piping ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬಾನೇ ಮಾಹಿತಿ ಈ ವಿಡಿಯೋದೊಂದಿಗೆ ನಿಮ್ಗೆ ಕಲ್ತಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಿಂದ ಏನಾದರೂ ನೀವು ಕಲ್ತಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗೋಣ ಫ್ರೆಂಡ್ಸ್. ನಮಸ್ತೆ.